Sir, R C B Chinnaswamy stadium ಅಲ್ಲಿ ಈಗ ಮ್ಯಾಚ್ಗಳನ್ನ ರೀಸ್ಟಾರ್ಟ್ ಮಾಡ್ಬೋದು ಅಂತ ನಿನ್ನೆ ಕ್ಯಾಬಿನೆಟ್ ಕೂಡ ಒಪ್ಪಿಗೆಯನ್ನು ಸೂಚಿಸಿರುವಂಥದ್ದು. ಏನ್ ಕಂಡೀಷನ್ಸ್ ಹಾಕ್ತೀರಾ ಸರ್ ಅವರಿಗೆ?
ಅಲ್ಲ, ಇನ್ ಪ್ರಿನ್ಸಿಪಲ್ ನಾವು ಅವರಿಗೆ ಅನುಮತಿಯನ್ನು ಕೊಡ್ತೇವೆ ಅಂತ ಹೇಳಿದ್ದೇವೆ. ಜಸ್ಟಿಸ್ ಕುನ್ಹಾ ಅವರು ಏನು ರೆಕಮೆಂಡೇಶನ್ಸ್ ಮಾಡಿದ್ದಾರೆ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಮೊದಲೇ ಹೇಳಿದ್ದೀವಿ ನಾವು. ಮತ್ತು ಅದರಲ್ಲಿ ಮೂರು ಭಾಗ ಇದೆ. ಒಂದು ಇಮಿಡಿಯೇಟಾಗಿ ಮಾಡುವಂಥದ್ದು, ಎರಡನೇದು ಸಮಯ ಕೊಟ್ಟು ಮ್ಯಾಚ್ಗಳು ಪ್ರಾರಂಭ ಮಾಡೋದಕ್ಕೆ ಮುಂಚೆ ಮಾಡಬೇಕಾದಂಥದ್ದು ಕ್ರಮಗಳು, ಆಮೇಲೆ ಮೂರನೇದು ಇನ್ಫ್ರಾಸ್ಟ್ರಕ್ಚರ್ ಏನವರು ಜಸ್ಟಿಸ್ ಕುನ್ಹಾ ಅವರು ರೆಕಮೆಂಡ್ ಮಾಡಿದರು ಅದನ್ನು ಸಮಯ ತಗೊಳ್ಳುತ್ತೆ ಅದು, ಅದನ್ನು ಮೂರು ಮೂರು ಭಾಗ ಮಾಡಿದ್ದಾರೆ. ಅದಕ್ಕೆ ನಾವು ಮ್ಯಾಚ್ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಇಂತಿಂಥದ್ದಾಗಬೇಕು ಅಂತೇಳಿ ನಾವು ಕೂಡ ಅವರಿಗೆ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೇವೆ. ಅದಕ್ಕಾಗಿ ಒಂದು ಸಮಿತಿಯನ್ನು ಕೂಡ ಮಾಡಿದ್ದೇನೆ ನಾನು. ಮಾನ್ಯ G B A chief commissioner Maheshwara Rao ಅಧ್ಯಕ್ಷತೆಯಲ್ಲಿ ನಮ್ಮ ಪೊಲೀಸ್ ಕಮಿಷನರ್ ಶ್ರೀಮಂತ್ ಸಿಂಗ್ ಅವರು ಮತ್ತು ಎಲ್ಲ ಡಿ ಇಲಾಖೆಯವರು ಸಂಬಂಧಪಟ್ಟವರು, ಫೈರ್ನವರು, health department, P W D department, ಇವರನ್ನೆಲ್ಲ ಸೇರಿಸಿ ಒಂದು ಸಮಿತಿ ಮಾಡಿದ್ದೀನಿ. ಅವರು ಓವರ್ಸಿ ಮಾಡ್ತಾರೆ ಇದನ್ನೆಲ್ಲ ಮಾಡಿ ಆಮೇಲೆ ಇಲ್ಲಿ I P L ಚೆನ್ನಾಗಿ ಆಗೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಪೊಲೀಸ್ ಇಲಾಖೆಯಿಂದ ಏನು ಸಿಬ್ಬಂದಿಯನ್ನು ಕೊಡಬೇಕು ಅದನ್ನೆಲ್ಲ ಒಂದಕ್ಕಿಂತ ನಾಲ್ಕರಷ್ಟು ಈ ಬಾರಿ ನಾವು ಕ್ರಮ ತಗೊಳ್ತೇವೆ.
ಆಮೇಲೆ.
ಗೈಡ್ಲೈನ್ಸ್ ಯಾವಾಗ ಎಕ್ಸ್ಪೆಕ್ಟ್ ಸರ್? ಯಾವ ಗೈಡ್ಲೈನ್ಸ್ ಅಂತ ಬಿಡ್ತೀರಾ ಸರ್ ಅದಕ್ಕೀಗ ರೀಸೆಂಟ್ ಆಗಿ?
ಹೌದು, ಈಗ ಜಸ್ಟಿಸ್ ಕುನ್ಹಾ ಅವರು ವರದಿಯಲ್ಲಿ ಏನು ನಮೂದನೆ ಮಾಡಿದ್ದಾರೆ ಅದರ ಹಿನ್ನೆಲೆಯಲ್ಲೇ ನಾವು ಅವರಿಗೆ ತಿಳಿಸ್ತೇವೆ.
ಹ್ಮ್ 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 ಹ್ಮ್
ನಾವು ಹೊಸದಾಗಿ ಏನು ಮಾಡೋದಕ್ಕೆ ಹೋಗೋದಿಲ್ಲ.
ಅದೇ ಇಂಪ್ಲಿಮೆಂಟ್ ಮಾಡ್ತಾರೆ.
ಸೇಫ್ಟಿ ಸೇಫ್ಟಿ ಅಟ್ಮೋಸ್ಟ್ ಇಂಪಾರ್ಟೆಂಟು.
ಹಿಂದೆ. ಹ್ಮ್.
ಅದಕ್ಕೋಸ್ಕರ ನಾವು ಅವರಿಗೆ ಸೂಚನೆ ಕೊಡ್ತೀವಿ. ಈ ಐವತ್ತು ವರ್ಷದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವುದೇ ಘಟನೆ ನಡೆದಿಲ್ಲ, ಮ್ಯಾಚ್ ಆಗೋವಾಗ ಯಾವುದೂ ನಡೆದಿಲ್ಲ. ಇದು ಸೆಲೆಬ್ರೇಷನ್ ಮಾಡುವಾಗ ಆಗಿರುವಂಥದ್ದು. ಹಾಗಾಗಿ ಇನ್ನು ಮುಂದೆ ಸೆಲೆಬ್ರೇಷನ್ಗೆ ಅಲೋ ಮಾಡಬೇಕಾ ಮಾಡಬಾರ್ದಾ ಅದನ್ನು ನಾವು ಯೋಚನೆ ಮಾಡ್ತೀವಿ.